ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ಶಿಲ್ಪ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಾವು ದುಡ್ದಿರೋ ಹಣನ ಹೇಗೆ ಡಬಲ್ ಮಾಡೋದು ಅಂತ. ಫ್ರೆಂಡ್ಸ್, ನಾವು ಎಷ್ಟೇ ಕಷ್ಟಪಟ್ಟು ಹಣ ಉಳಿಸಿದ್ರು ಅದು ಎಲ್ಲಿ ಹೂಡಿಕೆ ಮಾಡೋದು, ಲಾಭ ಎಷ್ಟು ಸಿಗುತ್ತೆ ಅನ್ನೋದೇ ಚಿಂತೆ ಆಗಿರುತ್ತಲ್ವ? ಎಲ್ಲಿ ನಮ್ಮ ದುಡ್ಡಿಗೆ ಸೇಫ್ಟಿ ಇರುತ್ತೆ ಅನ್ನೋ ಟೆನ್ಷನ್ ಎಲ್ಲರಲ್ಲೂ ಇರುತ್ತಲ್ಲ. ಸಂಪಾದನೆ ಮಾಡೋದು ಒಂದು ಕಷ್ಟ ಆದರೆ ಆ ಸಂಪಾದನೆ ಹಣವನ್ನು ಉಳಿಸೋದು, ಬೆಳೆಸೋದು ಒಂದು ದೊಡ್ಡ ಕಷ್ಟ ಆಗಿರುತ್ತೆ ಫ್ರೆಂಡ್ಸ್. ಸ್ಯಾಲ್ರಿ ಬಂದಿದ್ದು ಗೊತ್ತಾಗತ್ತೆ, ಆದರೆ ಅದು ಖಾಲಿ ಆಗೋದು ಗೊತ್ತೇ ಆಗಲ್ಲ ಅಂತ ಫೀಲ್ ಮಾಡೋರೆ ಜಾಸ್ತಿ. ಎಷ್ಟೇ ಕಷ್ಟಪಟ್ಟು ಒಂದಷ್ಟು ಹಣ ಉಳಿಸಿದ್ರು ಅದು ಎಲ್ಲಿ ಹೂಡಿಕೆ ಮಾಡೋದು, ಎಷ್ಟು ಲಾಭ ಸಿಗುತ್ತೆ ಅನ್ನೋದೇ ಒಂದು ಟೆನ್ಷನ್ ಆಗಿರುತ್ತೆ. ಷೇರು ಮಾರುಕಟ್ಟೆ ಮೇಲೆ ಹಾಕೋಣ ಅಂತ ಹೇಳಿದರೆ ಅದರಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಹೋಗ್ಲಿ ಚಿನ್ನದ ಮೇಲೆ ದುಡ್ಡು ಹಾಕೋಣ ಅಂತ ನೋಡಿದ್ರೆ ಯಾವಾಗ ಏರುತ್ತಂತನೂ ಗೊತ್ತಾಗಲ್ಲ, ಯಾವಾಗ ಇಳಿಯುತ್ತೋ ಅಂತನೂ ಗೊತ್ತಾಗಲ್ಲ. ಹಾಗಂತ ಸುಮ್ಮನೆ ಬ್ಯಾಂಕಲ್ಲಿ ಹಾಕೋಣ ಅಂದರೆ ಅದು ಬಡ್ಡಿ ಸಾಕಾಗಲ್ಲ ಫ್ರೆಂಡ್ಸ್, ತುಂಬ ಕಮ್ಮಿ ಬಡ್ಡಿ ಕೊಡ್ತಾರೆ. ಇನ್ನೆಲ್ಲಿ ಹಾಕೋಣ? ಅದೇ ಪೋಸ್ಟ್ ಆಫೀಸ್ನ ಕಿಸಾನ್ ವಿಕಾಸ್ ಪತ್ರ, ಕೆ ವಿ ಪಿ. ಇದು ಕಿಸಾನ್ ಪತ್ರ ಯೋಜನೆ ಅಂತ ಹೇಳಿದ್ರೆ, ಕಿಸಾನ್ ಅಂತ ಹೆಸರಿರೋದ್ರಿಂದ ಬರೀ ರೈತರಿಗೆ ಮಾತ್ರ ಅವಲಂಬಿಸಿಲ್ಲ ಫ್ರೆಂಡ್ಸ್, ಇದು ಎಲ್ರಿಗೂ ಅವಲಂಬಿಸುತ್ತೆ. ಇದು ಪೋಸ್ಟ್ ಆಫೀಸ್ ಮೂಲಕ ಸಿಗುವ ಒಂದು ಉಳಿತಾಯ ಯೋಜನೆಯಾಗಿದೆ. ಸರಿ, ಎಲ್ಲ ಆಯಿತು, ಇದೊಂದು ಉಳಿತಾಯದ ಯೋಜನೆ ಅಂತ ಆಯಿತು, ಗೋರ್ಮೆಂಟಿಂದ ಸೇಫ್ಟಿ ಸಿಗುತ್ತಂತ ಆಯಿತು. ಆದರೆ ನಾವು ಹಾಕಿದ ಹಣಕ್ಕೆ ಹೆಂಗೆ ಡಬಲ್ ಸಿಗುತ್ತೆ ಅಂತ ನೋಡೋಣ ಇವಾಗ. ಸದ್ಯಕ್ಕೆ ಬಂದಿದ್ದ ಮಾಹಿತಿ ಪ್ರಕಾರ, ನಿಯಮಗಳ ಪ್ರಕಾರ ನಾವು ಹಣವನ್ನು ನೂರ ಹದಿನೈದು ತಿಂಗಳ ಕಾಲ ಇಡಬೇಕು. ಅಂದರೆ ಒಂಬತ್ತು ವರ್ಷ ಏಳು ತಿಂಗಳ ಕಾಲ ನಾವು ಫಿಕ್ಸ್ಡ್ ಮಾಡಿಟ್ಟರೆ ಅದರಿಂದ ನಮ್ಮ ಹಣ ಡಬಲ್ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಅದ್ರ ಪ ಪರ್ಸೆಂಟ್ ಬಡ್ಡಿ ಏಳು ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ. ಇದು ಚಕ್ರ ಬಡ್ಡಿ ಆಧಾರಿತವಾಗಿರುತ್ತೆ. ಹಾಗಾಗಿ ನಮಗೆ ಹಣ ಡಬಲ್ ಸಿಗುತ್ತೆ.